Hi friends, welcome to my Savi ಸಮ ಸಮಾಚಾರ ಚಾನಲ್ಗೆ ಆತ್ಮೀಯ ಸ್ವಾಗತ. ನನ್ನ ಹೆಸರು ಪ್ರಿಯಾ. ನಾನಿವತ್ತು ಉತ್ತರ ಕರ್ನಾ ಕರ್ನಾಟಕದ ಅತ್ಯಂತ ಪವಿತ್ರ ಮತ್ತು ಐತಿಹಾಸಿಕ ಸ್ಥಳವಾದ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ. ಅಜ್ಜಯ್ಯ ಅಂತಲೇ ಭಕ್ತರಿಂದ ಪ್ರೀತಿಯಿಂದ ಕರೆಯಲ್ಪಡುವ ಇಲ್ಲಿನ ಪವಾಡಗಳು ಮತ್ತು ಮಠದ ಸೇವಾ ಕಾರ್ಯಗಳ ಬಗ್ಗೆ ಇವತ್ತು ತಿಳಿಯೋಣ ಬನ್ನಿ. ಗವಿಸಿದ್ದೇಶ್ವರ ಮಠವು ಹನ್ನೊಂದನೇ ಶತಮಾನದಷ್ಟು ಹಳೆಯ ಇತಿಹಾಸ ಹೊಂದಿದೆ. ಇಲ್ಲಿ ಗವಿ ಎಂದರೆ ಗುಹೆ. ಗುಹೆಯಲ್ಲಿ ಸಿದ್ದೇಶ್ವರರು ತಪಸ್ಸು ಮಾಡಿದ ಕಾರಣ ಈ ಮಠಕ್ಕೆ ಗವಿಸಿದ್ದೇಶ್ವರ ಮಠ ಎಂದು ಹೆಸರು ಬಂದಿದೆ. ಇದು ಕೇವಲ ಧಾರ್ಮಿಕ ಕ್ಷೇತ್ರವಲ್ಲ, ಅನ್ನದಾಸೋಹ ಮತ್ತು ಅಕ್ಷರ ದಾಸೋಹಕ್ಕೆ ಹೆಸರಾದ ಪುಣ್ಯಕ್ಷೇತ್ರ. ಜನವರಿ ತಿಂಗಳಲ್ಲಿ ಸಾಮಾನ್ಯವಾಗಿ ಸಂಕ್ರಾಂತಿ ಸಮಯದಲ್ಲಿ ನಡೆಯುವ ಇಲ್ಲಿನ ಜಾತ್ರೆ ನಿಜಕ್ಕೂ ಅದ್ಭುತ. ದಕ್ಷಿಣ ಭಾರತದಲ್ಲೇ ಅತಿ ಹೆಚ್ಚು ಜನ ಸೇರುವ ಜಾತ್ರೆಯಲ್ಲಿ ಇದು ಒಂದು. ಇಲ್ಲಿನ ಲಕ್ಷಾಂತರ ಭಕ್ತ ಭಕ್ತರಿಗೆ ನೀಡುವ ಪ್ರಸಾದ ದಾಸೋಹ ಜಗತ್ತಿನಲ್ಲೇ ಅಪರೂಪ. ಭಕ್ತರು ತಾವಾಗಿಯೇ ಬಂದು ಇಲ್ಲಿ ದವಸ ಧಾನ್ಯಗಳನ್ನು ಅರ್ಪಿಸುವುದು ಈ ಮಠದ ವಿಶೇಷ. ನೀವು ಇಪ್ಪತ್ತಾರರಲ್ಲಿ ಇಲ್ಲಿಗೆ ಭೇಟಿ ನೀಡಲು ಯೋಜಿಸಿದ್ದರೆ ಜಾತ್ರೆಯ ಸಮಯವಾಗಿ ಜನವರಿ ತಿಂಗಳು ಅತ್ಯುತ್ತಮ. ಆದರೆ ಶಾಂತವಾಗಿ ದರ್ಶನ ಪಡೆಯಬೇಕೆಂದರೆ ವರ್ಷದ ಯಾವುದೇ ಸಮಯದಲ್ಲಿ ಹೋಗಬಹುದು. ಕೊಪ್ಪಳ ನಗರವು ರೈಲು ಮತ್ತು ಬಸ್ಸು ಸಂಪರ್ಕವನ್ನು ಹೆಚ್ಚಾಗಿ ಹೊಂದಿದೆ. ಹತ್ತಿರದ ವಿಮಾನ ನಿಲ್ದಾಣವೆಂದರೆ ಹುಬ್ಬಳ್ಳಿ ಅಥವಾ ಬಳ್ಳಾರಿಯ ಜಿಂದಾಲ್ ವಿಮಾನ ನಿಲ್ದಾಣ. ಮಠದ ದರ್ಶನದ ನಂತರ ನೀವು ಹತ್ತಿರದಲ್ಲೇ ಇರುವ ಐತಿಹಾಸಿಕ ಕೊಪ್ಪಳ ಕೋಟೆ ಕೋಟೆಯನ್ನು ನೋಡಬಹುದು. ಒಮ್ಮೆಯಾದರೂ ಈ ಪವಿತ್ರ ಗವಿ ಗವಿಸಿದ್ದೇಶ್ವರ ಮಠಕ್ಕೆ ಭೇಟಿ ನೀಡಿ ಇಲ್ಲಿನ ಪಾಸಿಟಿವ್ ಎನರ್ಜಿಯನ್ನು ಅನುಭವಿಸಿ. ನೀವು ಈಗಾಗಲೇ ಇಲ್ಲಿಗೆ ಹೋಗಿದ್ದರೆ ನಿಮ್ಮ ಅನುಭವವನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಭಕ್ತರೊಂದಿಗೆ ಹಂಚಿಕೊಳ್ಳಿ. ಸವಿ ಮಾಹಿತಿಗಾಗಿ ನಮ್ಮ ಸವಿ ಸಮಾಚಾರ ಸಬ್ಸ್ಕ್ರೈಬ್ ಮಾಡಿ. ಶರಣು ಶರಣಾರ್ಥಿಗಳು.